ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ಬೆಳಗಿನ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಬರ್ರಿ, ಇವತ್ತು ನಾವು ವಿಡಿಯೋದಲ್ಲಿ ಏನಪ್ಪ ಅಂತೇಳಿ ಎಲ್ಲನೂ ನೋಡ್ಕೊಂಬರಂ ಬರ್ರಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಬರ್ರಿ ನೋಡ್ರಿ, ಹಸು ನೋಡ್ರಿ ಹೆಂಗೆ ಬಂದೈತೆ ಅಂತೇಳಿ ಕೇಸಿಂದ ನೋಡ್ಬೋದು ರೀ. ನಾನು ಒಳಗಡೆನೆ ಕೆಲಸ ಮಾಡ್ತಾಯಿದ್ದೆ ರೀ, ಕಸ ಕಡ್ಡಿ ಅದು ಮಾಡಿದ್ರಾಯ್ತು ಅಂತೇಳಿ ಮಾಡ್ಕೋತಾ ಇದ್ದೆ ರೀ. ಹಸು ಯಾವಾಗ ಬಂದದೋ ಗೊತ್ತಿಲ್ಲ ರೀ. ಪಾಪ ಬಂದುಬಿಟ್ಟು ಬಾಗಿಲಿಗೆ ನಿಂತು ಬಿಟ್ಟದ್ರಿ ಸ್ನೇಹಿತರೆ. ನಾನಂತೂ ಭಾಳ ಆಶ್ಚರ್ಯಪಟ್ಟೆ ರೀ. ಯಾವೇ ಹಸುಗಳಲ್ಲಿ ಇಷ್ಟೊಂದು ಬಾಗಿಲಿಗೆ ಬಂದು ಯಾವ ಹಸುಗಳು ಕೂಡ ಯಾವು ಕೂಡ ನಿಂದ್ರದಿಲ್ಲ ರೀ. ಏಸು ಹಸು ಬಂದವ ಅಂತಂದ್ರೂ ಅವು ಹಸುಗಳು ಅಷ್ಟೇ ಮುಸುರೆ ಕುಡಿದು ಬಿಟ್ಟು ಹಂಗೆ ಹೋಗ್ಬಿಡವ್ರಿ ಹೊಸ ಹಸುಗಳದಾಗ. ಅದಕ್ಕೆ ಈ ಹಸು ನೋಡಿರಿ ಎಷ್ಟೊಂದು ಪ್ರೀತಿ ಐತಂತ ನೋಡ್ಬೋದು ರೀ ನೀವು. ಅದಕ್ಕೆ ನೋಡಿರಿ ಮನೆ ಬಾಗಿಲಿಗೆ ನಿಂತು ಬಿಟ್ಟದ್ರಿ, ಮುಸುರೆನೂ ಕುಡ್ದಿಲ್ಲ ಏನೂ ಕುಡ್ದಿಲ್ಲ ರೀ. ಬಾಗಿಲಿಗೆ ಬಂದು ನಿಂತಿತ್ತಲ್ರಿ. ನಾನು ಯಾಕೋ ಏನೋ ಇವತ್ತು ಗೋಮಾತೆ ಮನೆ ಹತ್ರನೇ ಬಂದೈತೆ ಅಂತೇಳಿ ನಾನು ಬಸವಣ್ಣಗೆ ಒಂದು ರೊಟ್ಟಿ ಕೊಟ್ಟು ನೋಡಿರಿ, ರೊಟ್ಟಿ ತಿಂತೈತೆ ನೋಡಿರಿ ಪಾಪ ಬಸವಣ್ಣ. ಅದಕ್ಕೆ ಸ್ನೇಹಿತರೆ, ನಾವು ಯಾಕೆ ಬಾಗಿಲಿಗೆ ಬಂದದ ಅಂತೇಳಿ ನಾವು ಬಡ್ಗೆ ತೊಗೊಂಡು ಹೊಡಿಯಾಕ ಹೋಗ್ಬಾರ್ದು ರೀ ಸ್ನೇಹಿತರೆ. ಹೆಂಗೋ ಏನೋ ಗೊತ್ತಿಲ್ಲ ರೀ ಸ್ನೇಹಿತರೆ. ಇವತ್ತು ಏಸು ಆಕಳಿಗೆ ಮೊಸರು ಇಟ್ಟೀನಿ ಅಂದ್ರೂ, ಏಸು ಆಕಳಿಗೆಲ್ಲ ರೊಟ್ಟಿ ಹಾಕಿನಿ ಅಂದ್ರೂ ಒಂದು ಹಸು ಕೂಡ ನಮ್ಮ ಮನೆ ಪಕ್ಕ ಬಂದೇ ಇಲ್ಲ ರೀ, ಬಾಗಿಲಿಗೆ ಬಂದು ನಿಂತಿಲ್ಲ ರೀ ಸ್ನೇಹಿತರೆ. ಯಾಕೋ ಗೊತ್ತಿಲ್ಲ ರೀ, ಇವತ್ತು ಹಸು ಬಂದು ನಮ್ಮ ಮನೆ ಹತ್ರನೇ ನಿಂತದ ನೋಡಿರಿ ಸ್ನೇಹಿತರೆ. ಗೋಮಾತೆ ಬಸವಣ್ಣ ಅಂತ ದೇವ್ರು ಅಂತಾರೆ ರೀ ಬಸವಣ್ಣಗ. ಅದಕ್ಕೆ ಗೋಮಾತೆಗೆ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ಬೇಕು ರೀ ಸ್ನೇಹಿತರೆ. ಅದಕ್ಕೆ ನೋಡಿರಿ, ನಾವು ಗೋಮಾತೆಗೆ ಎಷ್ಟೊಂದು ಪ್ರೀತಿ ತೋರಿಸಿದ್ರು ನಮಗೂ ಕೂಡ ಅವು ಎಷ್ಟೊಂದು ಪ್ರೀತಿ ಇರ್ತಾವಂತ ನೀವು ನೋಡ್ಬೋದು ರೀ. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ. ಹಸುಗಳ ಪ್ರೀತಿ ಎಷ್ಟೊಂದು ಇರುತ್ತೆ ಅಂತ. ಮನುಷ್ಯರು ಅಷ್ಟೊಂದು ಪ್ರೀತಿ ತೋರಿಸಿದ್ರು ಅಷ್ಟೊಂದು ಪ್ರೀತಿ ತೋರಿಸೋದಿಲ್ಲ ರೀ. ಇವತ್ತಿರ್ಬೋದು, ನಾವು ನಾಳೆ ಅವ್ರ ಜೊತೆಗೆ ಚೆನ್ನಾಗಿದ್ರೆ ಚೆನ್ನಾಗಿದ್ದಾರೆ ಅಂತಾರೆ ರೀ. ಮತ್ತೇನಾರ ಜಗಳ ಬಂದರೆ ಒಟ್ಟು ನಾವು ಮಾತಾಡತನ ಮಾತಾಡೋದೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಅವ್ರು ಮಾತಾಡ್ಲಂತ ನಾವು, ನಾವು ಮಾತಾಡಲಿ ಅಂತ ಓರ್ ಅಂತೇಳಿ ನಾವು ಒಟ್ಟು ಮಾತೇ ಬಿಟ್ಟು ಬಿಡ್ತೀವಿ ರೀ ಪೂರನೇ. ಅದಕ್ಕೆ ಹಾಗಲ್ಲ ರೀ ಸ್ನೇಹಿತರೆ, ಮೂಕ ಪ್ರಾಣಿಗಳು ನೋಡಿರಿ ಪಾಪ. ನಾವು ಹಾಕಲಿ ಬಿಡಲಿ, ನಮ್ಮಲ್ಲಿ ಇದ್ದಷ್ಟೇ ನಾವು ಎಷ್ಟೆಷ್ಟು ಅನ್ನ ಹಾಕಲಿ, ರೊಟ್ಟಿನೇ ಹಾಕಲಿ, ಪ್ರೀತಿ ನೋಡ್ಬೋದು ರೀ ನೀವು ಎಷ್ಟೊಂದು ಪ್ರೀತಿ ಅದ ಅಂತ ನೋಡ್ಕೊಬೋದು ರೀ ಸ್ನೇಹಿತರೆ. ನನಗಂತೂ ಭಾಳ ಭಾಳ ಕಣ್ಣಲ್ಲಿ ನೀರು ಬಂದುಬಿಡ್ತು ರೀ ಸ್ನೇಹಿತರೆ. ಅದಕ್ಕೆ ನನಗೆ ಯಾರೂ ಕೂಡ ಪ್ರೀತಿನೂ ತೋರಿಸೋದಿಲ್ಲ. ನನಗೆ ಹಸು ನೋಡಿರಿ ಎಷ್ಟೊಂದು ಪ್ರೀತಿ ಅದ ಅಂತ. ನನಗಂತೂ ಮೂಕ ಪ್ರಾಣಿಗಳಂದ್ರೆ ತುಂಬ ಇಷ್ಟ ರೀ ಸ್ನೇಹಿತರೆ. ನನಗೆ ನಾಯಿ ಆಗಲಿ, ನನಗೆ ಹಸು ಆಗಲಿ, ಕರು ಆಗಲಿ, ಮೇಕೆ ಆಗಲಿ, ಬೆಕ್ಕಾಗಲಿ, ನಾ ಎಲ್ಲನೂ ಕೂಡ ಭಾಳ ಇಷ್ಟಪಡ್ತೀನಿ ರೀ ಸ್ನೇಹಿತರೆ. ಮೂಕ ಪ್ರಾಣಿಗಳಂದರೆ ನನಗೆ ತುಂಬ ಇಷ್ಟ ರೀ. ನಿಮಗೂ ಇಷ್ಟ ಇದ್ದರೆ ಕಮೆಂಟ್ ಮಾಡಿ ಹೇಳಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಅದಕ್ಕೆ ಹಸು ನೋಡಿರಿ ಹೋಗಂದ್ರೂ ಹೋಗ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಅನ್ನೋದು ರೀ ಗೋಮಾತೆ ಅಂದರೆ ದೇವ್ರು ಇದ್ದಂಗೆ ಅಂತ ಹೇಳ್ಕೇಶಿಂದ ಅಂತಾರಲ್ಲ ರೀ. ಅದಕ್ಕೆ ಗೋಮಾತೆಗೆ ಮನೆ ಹತ್ರ ಬಂದ್ರೆ ನಾವು ಹಾಗೆ ವಾಪಸ್ ಕಳಿಸ್ಬಾರ್ದು ರೀ ಸ್ನೇಹಿತರೆ. ಹಿರಿಯರು ಹೇಳ್ತಾರಲ್ಲ ರೀ, ಹಂಗೆ ಬಂದರೆ ಏನರ ರೊಟ್ಟಿನೇ ಆಗಲಿ ಅನ್ನನೇ ಆಗಲಿ ಹಾಕಿ ಕಳಿಸ್ಬೇಕಂತ ಹಿರಿಯರು ಹೇಳ್ತಾರಲ್ಲ ರೀ. ಅದ್ರ ಸಲುವಾಗಿ ನಾವು ಕೂಡ ಹಂಗೆ ಪಾಲಿಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ತಪ್ಪಾಗಿದ್ದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತೀನಿ ರೀ. ನೋಡಿರಿ ಹಸು ಹೋಗ್ತಾನೆ ಇಲ್ಲ ಸ್ನೇಹಿತರೆ, ನೋಡಿರಿ ನೀವು. ಅದಕ್ಕೆ ನಾನು ಯಾವಾಗಾರ ಹೋಗ್ತದ, ಇನ್ನೊಂದು ಸ್ವಲ್ಪ ನಿಂತು ಹೋಗ್ತದ, ಹೊಡಿಬೇಡ ಅಂದೆ ರೀ ನಮ್ಮ ಮಕ್ಳಿಗೆ. ಹೊಡಿಲಿಲ್ಲ ಅವ್ರೂ, ಸುಮ್ಮನೆ ಕೂತ್ರು ರೀ ಒಳಗೆ.
ಅದಕ್ಕೆ ನೋಡಿರಿ ನೋಡ್ತಾ ಇತ್ತು ರೀ ಸ್ನೇಹಿತರೆ, ಆದ್ರೂ ಹೋಗಲೇ ಇಲ್ಲ ರೀ. ಅದಕ್ಕೆ ಈಗ ಹೋಗಂಗದ ಅಂತೇಳಿ ನಾನೇ ಸುಮ್ಮನೆ ಆದೆ ರೀ. ಆದರೂ ನಮ್ಮ ಮಕ್ಳು ಹಂಗೆ ವೀಡಿಯೋಸ್ ಮಾಡ್ಕೊಂಡಾರ್ರಿ ಅವರು. ಅದಕ್ಕೆ ವೀಡಿಯೋ ಪೂರ್ತಿ ನಮ್ಮ ಮಗಳೇ ಮಾಡ್ಯಾಳ ರೀ ಪೂರಾ. ವೀಡಿಯೋ ಹೆಂಗೆ ಬಂದದೋ ಗೊತ್ತಿಲ್ಲ ನೋಡಿ ಸ್ನೇಹಿತರೆ. ತಪ್ಪಾಗಿದ್ದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ಅನ್ನೋದ್ರಿ ಸ್ನೇಹಿತರೆ, ಪ್ರೀತಿ ವಿಶ್ವಾಸ ಎಲ್ಲನೂ ಇರ್ಬೇಕಂತೇಳಿ ಕೇಶಂದು ಅಂತಾರಲ್ರಿ, ಇದೇ ಮಾತು ಸತ್ಯ ನೋಡಿ ಸ್ನೇಹಿತರೆ. ಅದಕ್ಕೆ ನೋಡಿರಿ ಈ ಕಡೆ ನಮ್ಮ ಸಣ್ಣವ್ರು ಬಂದರು ರೀ ಮಧ್ಯಾಹ್ನಕ್ಕೆ. ಹ್ಞೂ ರೀ, 2 ಗಂಟೆ ಏನೋ ಆಗಿತ್ತು ರೀ ಬಂದರು ರೀ. ಅದಕ್ಕೆ ಇವತ್ತು ತೊಟ್ಲ ಹಾಕೋ ಕಾರ್ಯಕ್ರಮ ಇತ್ತಲ್ಲ ರೀ, ಅದಕ್ಕೆ ಬಂದಾರೆ. ಹಾಗೆ ಈ ಕಡೆ ನಮ್ಮ ಮನೆಗೆ ಬಂದು ಸ್ವಲ್ಪ ಕುಂತಿ ಮಾಡಿ ಹೋದರು ರೀ. ಅದಕ್ಕೆ ಬಸ್ ಹೋಗ್ತಂತ ಬೇಗನೆ ಹೋಗ್ತಾ ಇದ್ರು ರೀ. ಅದಕ್ಕೆ ಒಂದು ಸ್ವಲ್ಪ ಬಂದು ಕುಂತು ಹೋದರು ರೀ. ನಮ್ಮ ಮನೆಯವ್ರ ಅಕ್ಕಾರಿಯವರು ಒಬ್ಬರೇ ಅದಾರ ರೀ, ನಮ್ಮ ನಾದಿನಿಯವರು. ಅದಕ್ಕೆ ಮೊನ್ನೆ ತೊಟ್ಲು ಹಾಕೋದಿತ್ತು ಅಂತೇಳಿ ಬಂದರು ರೀ. ಬಂದುಬಿಟ್ಟು ಈಗ ಹೋಗ್ತಾ ಇದ್ದಾರೆ ನೋಡ್ರಿ ಅಲ್ಲಿ. ಅದಕ್ಕೆ ನಮ್ಮ ಅತ್ತೆಯವರು ಕಳ್ಸಕ್ಕೆ ಹೋಗ್ತಾ ಇದ್ದಾರೆ ರೀ. ಆದ್ರೆ ಹಸು ನೋಡಿರಿ ಒಟ್ಟು ಹೋಗಲೇ ಇಲ್ಲ ಸ್ನೇಹಿತರೆ, ನೋಡ್ಬೋದು ನೀವು ವಿಡಿಯೋದಲ್ಲಿ. ಅದಕ್ಕೆ ಅನ್ನೋದ್ರಿ ಹಸುವಿನ ಪ್ರೀತಿ ಎಷ್ಟೊಂದು ಅಂತೇಳಿ. ನೀವು ಕೂಡ ಹಸು ಇಷ್ಟ ಆದರೆ ನೀವು ಕೂಡ ರೊಟ್ಟಿ ಹಾಕಿರಿ, ನಿಮಗೂ ಕೂಡ ಆವಾಗ ಗೊತ್ತಾಗುತ್ತೆ ನೋಡಿ ಸ್ನೇಹಿತರೆ. ನಾನು ಸುಳ್ಳು ಹೇಳೋದಲ್ರಿ ಸ್ನೇಹಿತರೆ. ಅದಕ್ಕೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ನಾಳೆ ಸಿಗ್ತೀನಿ ರೀ. ನಮಸ್ಕಾರ.